Audio Jungle.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣ ರಾಜ್ಯ ಘಟಕದ ನೇತೃತ್ವದಲ್ಲಿ ಸಂವಿಧಾನ ದಿನಾಚರಣೆ ಹಾಗೂ ಎಪ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವದ ಸಂಭ್ರಮಾಚರಣೆ ಹಾಗೂ ರಾಜ್ಯಮಟ್ಟದ ಬೃಹತ್ ಸಮಾವೇಶ ಜನವರಿ ಇಪ್ಪತ್ತಾರರಂದು ಹಾಸನ ಜಿಲ್ಲೆಯ ಹೊಳೆನರಸೀಪುರ ಟೌನ್ ಗಣಪತಿ ಪೆಂಡಲ್ನಲ್ಲಿ ಜರುಗಲಿದೆ ಎಂದು ಕೆಡಿಎಸ್ಎಸ್ ವಿಭಾಗೀಯ ಸಂಚಾಲಕರಾದ ಹಂಪೇಶ್ ಹರಿಗೋಲ್, ಕೊಪ್ಪಳ ಜಿಲ್ಲಾ ಸಂಚಾಲಕ ಪರಶುರಾಮ್ ಕೆರೆಹಳ್ಳಿ, ನಗರ ಘಟಕದ ಅಧ್ಯಕ್ಷ ಅಂಬರೀಶ್ ನಾಯಕ್, ಹನುಮಂತಪ್ಪ ನಾಯಕ್, ಸಂಘಟನಾ ಸಂಚಾಲಕ ಪ್ರಕಾಶ್, ಇಸ್ಮಾಯಿಲ್ ಸಾಬ್ ವಡ್ಡರಹಟ್ಟಿ, ತಾಲೂಕು ಸಂಚಾಲಕರು ಹನುಮೇಶ್ ನಾಯಕ್, ಜಿಲ್ಲಾ ಖಜಾಂಚಿ ಯಮನೂರಪ್ಪ ನಾಯಕ್ ಸೇರಿದಂತೆ ಇತರರು ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಇದೇ ತಿಂಗಳು ಬರುವ ಜನವರಿ ಇಪ್ಪತ್ತಾರರಂದು ಹಾಸನ ಜಿಲ್ಲೆಯ ಹೊಳೆನರಸೀಪುರದಲ್ಲಿ ನಮ್ಮ ಸಂಘಟನೆಯಿಂದ ಸಂವಿಧಾನ ದಿನಾಚರಣೆ ಹಾಗೂ ಎಪ್ಪತ್ತೈದು ವರ್ಷದ ವಜ್ರ ಮಹೋತ್ಸವ ಸಂಭ್ರಮಾಚರಣೆಯನ್ನು ರಾಜ್ಯ ಮಟ್ಟದ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ರಾಜ್ಯ ಮಟ್ಟದ ಬೃಹತ್ ಸಮಾವೇಶಕ್ಕೆ ನಮ್ಮ ಸಂಘಟನೆಯಿಂದ ಸುಮಾರು ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಆ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದೇವೆ. ಕಾರಣ ಏನಂದ್ರೆ, ಸಂವಿಧಾನ ಮತ್ತು ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತು ವರ್ಷ ಗತಿಸಿದ್ರು ಕೂಡ, ಸಂವಿಧಾನ ರಚನೆಗೊಂಡು ಸುಮಾರು ವರ್ಷಗಳಾದ್ರೂ ಕೂಡ, ಈಗ ಈಗ ಇತ್ತೀಚಿನ ಆಡಳಿತ ನಡೆಸುವ ಸರ್ಕಾರಗಳು ಸಂವಿಧಾನ ಬದಲಾವಣೆ ಮತ್ತು ಇನ್ನಿತರ ದಲಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಮಹಿಳೆಯರ ಮೇಲೆ ಅತ್ಯಾಚಾರಗಳು ನಡೀತಾ ಇರ್ತವೆ. ಈ ಇದರ ಒಂದು ಖಂಡಿಸಿ ನಮ್ಮ ಸಂಘಟನೆ ಸಂಘಟನೆ ಈ ಹಿಂದೆ ಜಿಲ್ಲಾ ಸಂಚಾಲಕರ ನೇತೃತ್ವ ಮತ್ತು ವಿಭಾಗ ಸಂಚಾಲಕರ ನೇತೃತ್ವದಲ್ಲಿ ಹಲವಾರು ಬಾರಿ ನಾವು ಸಂಘಟನೆ ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದೇವೆ. ದಲಿತರ ಧ್ವನಿಯಾಗಿ ಮತ್ತೆ ಬಡವರ, ಶೋಷಿತರ ಮತ್ತು ಕೂಲಿ ಕಾರ್ಮಿಕರ, ರೈತರ ಒಂದು ಪರ ನಾವು ದೌರ್ಜನ್ಯಕ್ಕೆ ಒಳಗಾದಂತ ಎಲ್ಲ ಸಮುದಾಯ ವಿರುದ್ಧ, ಎಲ್ಲ ದೌರ್ಜನ್ಯ ಒಳಗಾದಂತ ಸಮುದಾಯದ ಪರವಾಗಿ ನಾವು ಏನು ಇವತ್ತು ಸಂಘಟನೆ ಮಾಡುತ್ತಾ ಬಂದಿದ್ದೇವೆ. ಹಾಗಾಗಿ ಆ ಒಂದು ಒಂದು ನಿಮಿತ್ತವಾಗಿ ನಮ್ಮ ರಾಜ್ಯ ಸಂಚಾಲಕರಾದ ಎಂ ಸೋಮಶೇಖರ್ ನೇತೃತ್ವದಲ್ಲಿ ಮತ್ತು ರಾಜ್ಯ ಸಂಘಟನಾ ಸಂಚಾಲಕರಾದ ಎಂ ಅಂದರ್ ಸೋಮಶೇಖರ್ ನೇತೃತ್ವದಲ್ಲಿ ಹಾಸನ ಜಿಲ್ಲೆಯ ಒಂದು ಹೊಳೆನರಸೀಪುರ ತಾಲೂಕಿನಲ್ಲಿ ಒಂದು ಬೃಹತ್ ಸಮಾವೇಶ ಪ್ರತಿಭಟನೆ ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದೀವಿ. ಇದು ಪ್ರತಿಭಟನೆ ಅಲ್ಲ, ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಈ ಜಿಲ್ಲೆಯಿಂದ ನಮ್ಮ ಸಂಘಟನೆ ಕೂಡ ಈಗ ಜಿಲ್ಲೆಯಾದ್ಯಂತ ದೊಡ್ಡ ಸಂಘಟನೆಯಾಗಿ ಹೊರಹೊಮ್ಮಿದೆ. ಈ ಸಂಘಟನೆ ಕೂಡ ಕೊಪ್ಪಳ ಜಿಲ್ಲೆಯಲ್ಲಿ ಏಳು ಏಳು ತಾಲೂಕಲ್ಲಿ ಬರ್ತಕ್ಕಂಥ ಕುಕ್ನೂರು, ಕೊಪ್ಪಳ ಮತ್ತು ಯಲಬುರ್ಗ, ಕುಷ್ಟಗಿ, ಕಾರಟಗಿ, ಕನಕಗಿರಿ, ಗಂಗಾವತಿ ಎಲ್ಲಿ ಕೂಡ ನಮ್ಮ ಸಂಘಟನೆ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮ ಒಂದು ಸಂಘಟನೆಯ ನೇತೃತ್ವವನ್ನ ಅಂಪೇಶ್ ಹರಗುಲ್ ಅವರು ಮತ್ತು ನಾನು ಕೂಡ ಜಿಲ್ಲಾ ಸಂಚಾಲಕಿ ಪರಶುರಾಮ್ ಕೆರಳೆ ಅವರ ನೇತೃತ್ವದಲ್ಲಿ ಇನ್ನಿತರ ಎಲ್ಲ ಸಂಘಟನಾ ಸಂಚಾಲಕರು ಮತ್ತು ತಾಲೂಕು ಸಂಘಟನಾ ಸಂಚಾಲಕರು, ನಗರ ಘಟಕ ಸಂಚಾಲಕರು ಎಲ್ಲ ಸೇರಿ ನಾವು ಒಗ್ಗೂಡಿಂದ ನಮ್ಮ ಸಂಘಟನೆ ಸುಮಾರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬಂದಿದೆ.
ಭಾರತ ದೇಶದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಾತ್ಮಕವಾದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ನಲವತ್ತಾರು ವರ್ಷಗಳ ಒಂದು ಹೋರಾಟದ ಸಿದ್ಧಾಂತವನ್ನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ರಚನೆಯಾಗಿ ಎಪ್ಪತ್ತೈದು ವರ್ಷಗಳಾದವು. ಆ ಎಪ್ಪತ್ತೈದು ವರ್ಷಗಳಲ್ಲಿ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟದ ಸಿದ್ಧಾಂತದ ಮೇರೆಗೆ ಸಾರ್ವಜನಿಕರ, ಹಿಂದುಳಿದ, ಅಲ್ಪಸಂಖ್ಯಾತರ, ಇನ್ನಿತರ ಎಲ್ಲ ಸಾರ್ವಜನಿಕರ ಬಗ್ಗೆ, ಮೂಲಭೂತ ಸೌಕರ್ಯಗಳ ಬಗ್ಗೆ ಹೋರಾಟ ಮಾಡಿ ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಎಂ ಸೋಮಶೇಖರ್ ಮತ್ತು ಅಂದನೆ ಸೋಮನಹಳ್ಳಿಯವರು ಮತ್ತು ರಾಜ್ಯ ಸಂಚಾಲಕಿಯಾದ ಭಾಗ್ಯಮ್ಮ ನಾರಾಯಣ ಸ್ವಾಮಿ ಹಾಗೂ ನನ್ನ ಕಲ್ಯಾಣ ಕರ್ನಾಟಕ ವಿಭಾಗದ ಎಲ್ಲ ಸಂಘಟನಾ ಸಂಚಾಲಕರಾದ ಹನುಮಂತಪ್ಪ ನಾಯಕ್ ಒಡ್ರಟ್ಟಿ, ಜಂಬಣ್ಣ ಮತ್ತು ವೆಂಕಟೇಶ್ ನೀರ್ಲುಟ್ಟಿ, ಪರಶುರಾಮ್ ಕೆರೆಹಳ್ಳಿ, ಯಮನೂರಪ್ಪ ನಾಯಕ್ ಹುಲಿಯಾದರ, ನಮ್ಮ ಗಂಗಾವತಿ ತಾಲೂಕಿನ ಸಂಚಾಲಕರಾದ ಬೆಟ್ಟಪ್ಪ ಹಿರೇಕುರುಬರು ಮತ್ತು ಇನ್ನುಳಿದ ಎಲ್ಲ ನಮ್ಮ ಸಂಘಟನೆ ನಗರ ಘಟಕ ಬಲರಾಮ್ ಬಂಡೆಯವರು ಮತ್ತು ಅಮರೇಶ್ ನಾಯಕ್ ಮತ್ತು ಡಂಬುಲ ಇವರವರು ಮತ್ತು ನಮ್ಮ ನಮ್ಮ ಇಸ್ಮಾಯಿಲ್ ಸಾಹೇಬ್ ಅವರು ಇವತ್ತು ನಮ್ಮ ಸಂಘಟನೆಯಲ್ಲಿ ಬೆನ್ನೆಲುಬಾಗಿದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಸಂಘಟನೆ ಇವತ್ತು ಹೊಳೆ ನರಸಾಪುರದಲ್ಲಿ ಹಾಸನ ಜಿಲ್ಲೆ ಅಲ್ಲಿರ್ತಕ್ಕಂಥ ಬೃಹತ್ ಸಮಾವೇಶ ಇವತ್ತು ಎಪ್ಪತ್ತೈದು ವರ್ಷಗಳ ಗತಿಸಿದ್ರು. ಈಗ ನಮ್ಮ ಕೆಲವರಿಗೆ ದೌರ್ಜನ್ಯ ದಬ್ಬಾಳಿಕೆ ಇದ್ರೂ ಸಹ ಅದ್ರ ಜೊತೆಯಲ್ಲಿ ನಾವು ವಜ್ರ ಮಹೋತ್ಸವ ಎಪ್ಪತ್ತೈದನೇ ವರ್ಷದ ಆಚರಣೆಯನ್ನು ಮಾಡ್ತಿದ್ದೇವೆ. ಆಚರಣೆಯಾಗಿ ನಮ್ಮ ಕಲ್ಯಾಣ ಕರ್ನಾಟಕ ವಿಭಾಗದ ಮಟ್ಟದಿಂದ ಇಲ್ಲೆಲ್ಲ ಒಂದು ಸಾವಿರ ಜನಸಂಖ್ಯೆಯನ್ನು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ನಾವು ಆ ವಜ್ರ ಮಹೋತ್ಸವ ಜನವರಿ ಇಪ್ಪತ್ತಾರರಂದು ಹೊಳೆ ನರಸೀಪುರದಲ್ಲಿ ಆಚರಣೆ ಮಾಡಲು ನಾವೆಲ್ಲ ಸಿದ್ಧರಿಗೆ ಸಿದ್ಧರಾಗಿ ನಾವು ರೈಲು ಮುಖಾಂತರ, ಟ್ರಕ್ಸ್ ಮುಖಾಂತರ ಮತ್ತು ಬಸ್ಸುಗಳ ಮುಖಾಂತರ ಮುಖಾಂತರವಾಗಿ ನಾವು ಒಂದು ಸಾವಿರ ಜನಸಂಖ್ಯೆ ನಾವು ಸೇರುವ ಅಲ್ಲಿ ಸೇರ್ ಸೇರ್ತಿದ್ದೇವೆ. ಸೇರಿ ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೇವೆ ಎಪ್ಪತ್ತೈದನೇ. ಈ ಒಳ ಮೀಸಲಾತಿ ಬಗ್ಗೆ ಕೂಡ ರಾಜ್ಯದ ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತಾರೆ.
ಹಾ, ಆ ಸಮಾವೇಶ ಏನ್ ನಿರ್ಣಯ ಬಂತು, ಏನು?
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಆ ಸಮಾವೇಶದಲ್ಲಿ ಎಪ್ಪತ್ತೈದನೇ ವರ್ಷದ ಸಮಾವೇಶದಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ನಮ್ಮ ಸಂಘಟನೆ ಕೂಡ ಒತ್ತಾಯ ಮಾಡೋದ್ರ ಮೂಲಕ ಇವತ್ತು ಹೈಕೋರ್ಟ್ ಆದೇಶ ಏನೈತೆ ಅದ್ರ ರೀತಿಯಾಗಿ ನೀವೆಲ್ಲ ರಾಜ್ಯ ಸರ್ಕಾರ ನಮಗೆ ಒಳ ಮೀಸಲಾತಿ ಕೊಡಿ ಅಂತ ಹೇಳ್ತಾ ನಮ್ಮ ರಾಜ್ಯ ಸಂಚಾಲಕರು ಎಲ್ಲ ನೇತೃತ್ವದಲ್ಲಿ ನಾವು ಮನವಿ ಪತ್ರ ಕೊಡ್ತೇವೆ.
ಭವನಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದ ಉದ್ದೇಶವೇನೆಂದರೆ, ನಮ್ಮ ರಾಜ್ಯ ಮಟ್ಟದ ರಾಜ್ಯ ಮಟ್ಟದಲ್ಲಿ ಹಿಡಿದು ತಾಲೂಕು, ಜಿಲ್ಲಾ ಮತ್ತು ಎಲ್ಲ ಭಾಗದವರು ಕಲಿತು ಈ ಮೆರವಣಿಗೆ ಮುಖಾಂತರ ಅಲ್ಲಿ ಎಲ್ಲರೂ ಒಟ್ಟಾಗಿ ಸೇರಿ ಈ ಕಾರ್ಯಕ್ರಮವನ್ನು ನೆರವೇರಿಸಿ, ಆಮೇಲೆ ಇನ್ನು ಉಳಿದ ಉದ್ದೇಶವೇನೆಂದರೆ ಒಳ ಮೀಸಲಾತಿ ಬಗ್ಗೆ ಬಿಜೆಪಿ ಸರ್ಕಾರದಲ್ಲಿ ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ಸಂಘಟನೆ ಒಳ ಮೀಸಲಾ ಒಳ ಮೀಸಲಾತಿ ಸಲುವಾಗಿ ಹೋರಾಟ ಮಾಡೋಕ್ಕಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿವಿ.
ಇದನ್ನ ಬಿಜೆಪಿ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಇದಕ್ಕೆ ನಾವು ಎಚ್ಚರಿಕೆ ಕೊಡಲಿಲ್ಲ ಅಂತಂದ್ರೆ ಸಂಘಟನೆಯವರು ಅಜಾರ ಇಲ್ಲ ಎಂಬುದು ಕೂಡ ಒಂದು ರಾಜ್ಯ ಬಿಜೆಪಿ ಸರ್ಕಾರದವರಿಗೆ ಕೂಡ ಗ್ಯಾರಂಟಿ ಇಲ್ದಂಗೆ ಆಗೈತೆ, ಕಾಂಗ್ರೆಸ್ ಸರ್ಕಾರದವ್ರಿಗೆ ಕೂಡ ಗ್ಯಾರಂಟಿ ಇದೆ. ಅದೇ ಒಂದು ಉದ್ದೇಶಕ್ಕಾಗಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋ ಸಲುವಾಗಿ ಈ ಕಾರ್ಯಕ್ರಮ ಒಳ ಇದ್ರಾಗ ಯಾವುದು ಒಳ ನರಸಾಪುರದಾಗ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ಲ ನಮ್ಮ ಗ್ರಾಮ ಮಟ್ಟದಿಂದ ಹೋಗಿ ಅಲ್ಲಿ ಕಲ್ತು ಅವ್ರ ವಿರುದ್ಧ ಹೋರಾಟ ಮಾಡಿ ಇದು ಎಚ್ಚರಿಕೆ ಕೊಡ್ತೀವಿ ಆ ಸರ್ಕಾರಕ್ಕೆ.
ಬೆಂಗಳೂರು ಗಾಂಧಿ ಭವನದಲ್ಲಿ ಕಾರ್ಯಕ್ರಮ ಕರ್ನಾಟಕ ದಲಿತ ಸಂಘದಿಂದ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಮೇನ್ ಸೆಂಟೆನ್ಸ್ ಒಳ ಮೀಸಲಾತಿ ಚರ್ಚೆ ಕಳೆದ ತಿಂಗಳ ಚರ್ಚೆ ಆಗಿದೆ. ಈಗ ಹೊಳಿ ನರಸಾಪುರದಲ್ಲಿ ಕಾರ್ಯಕ್ರಮದಲ್ಲಿ ಆ ಚರ್ಚೆಗೆ ಅನುಗುಣವಾಗಿ ಬೆಂಗಳೂರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು, ಏನು ಬೆಂಗಳೂರು ಮುತ್ತಿಗೆಯೋ ಅಥವಾ ಬೆಂಗಳೂರು ಮುಖ್ಯಮಂತ್ರಿ ಮನೆಗೆ ಪಾದಯಾತ್ರೆ ಮುಖಾಂತರ ಅನ್ನೋ ತೀರ್ಮಾನ ಅಲ್ಲಿ ಆಗುತ್ತಂತ ನಾನು ಎರಡು ಮಾತನ್ನು ಮುಗಿಸ್ತೇನೆ.